ನಮಸ್ಕಾರ, ramakrishnaGunjur ಮತ್ತು ನಿಮ್ಮ ಜೊತೆ ಜ್ಯೋತಿಷ್ಯ ಕಾರ್ಯಕ್ರಮ ಅಲ್ಲ, Eagle Eye, ಹದ್ದಿನ ಕಣ್ಣು. ಇದು ramakrishnaGunjur ಶುರು ಮಾಡಿದಂಥ ಮತ್ತೊಂದು YouTube channel. ಇದು ಸಾಮಾನ್ಯ ಜನರಿಗೆ ಕಾನೂನು ತಿಳುವಳಿಕೆಯನ್ನು ಕೊಡುವಂಥದ್ದು. ನಮ್ಮ ನಿತ್ಯ ಜೀವನದಲ್ಲಿ ನಾವು ಎದುರಿಸಬೇಕಾದಂಥ ಸಮಸ್ಯೆಗಳನ್ನು ಕಾನೂನು ಸಪೋರ್ಟ್ ತಗೊಂಡು ಹೇಗೆ ಎದುರಿಸ್ಬೋದು ಅಂತ ತಿಳಿಸ್ಲಿಕ್ಕೇ Eagle Eye news channel ಶುರು ಮಾಡ್ತಾಯಿದ್ದೀವಿ. ನೋಡಿ, ಮೂರು ವಿಚಾರದಲ್ಲಿ ಜನಗಳು ಸಮಾಜವನ್ನು ಶೋಷಣೆ ಮಾಡ್ತಿದ್ದಾರೆ. ಒಂದು, ಕಾನೂನನ್ನು ಬಳಸ್ಕೊಂಡು, ಅಂದರೆ ಕಾನೂನು ತಿಳುವಳಿಕೆ ನಮಗಿಲ್ಲ ಅಂಥೇಳಿ ಕಾನೂನು ಹೆಸರಲ್ಲಿ ಪೊಲೀಸ್ ಇರ್ಬೋದು, ಇತರೆ ಯಾವುದೇ ಇಲಾಖೆಗಳಿರ್ಬೋದು, ಭಯಪಡಿಸಿ ಕಾನೂನು ವಿಚಾರದಲ್ಲಿ ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂಥೇಳಿ ಭಯಭೀತರನ್ನಾಗಿ ಶೋಷಣೆ ಮಾಡ್ತಾರೆ. ಅದು ಒಂದು, ನಮಗೆ ಯಾಕಂದರೆ ಅದ್ರ ಬಗ್ಗೆ ತಿಳುವಳಿಕೆ ಇಲ್ಲ. ಮೂರನೇದು ವೈದ್ಯಕೀಯ. ಅಯ್ಯೋ, ಡಾಕ್ಟ್ರ್ ಅಂತಂದರೆ ಭಾಳ ದೊಡ್ಡ ಪಾಂಡಿತ್ಯ, ಇನ್ಯಾರಿಗೂ ಅದು ದಕ್ಕೋದಿಲ್ಲ, ಅದು ಆಕಾಶದಲ್ಲಿರೋ ವಿದ್ಯೆ ಅಂಥೇಳಿ ಡಾಕ್ಟ್ರುಗಳು ಹಾಸ್ಪಿಟ್ಲ್ ವಿಚಾರದಲ್ಲಿ ಮೋಸ ಮಾಡ್ತಾರೆ, ಶೋಷಣೆ ಮಾಡ್ತಾರೆ. ಇನ್ನು ಮೂರನೇ ವಿಚಾರ ಜ್ಯೋತಿಷ್ಯರು. ಏನದು ಸ್ವರ್ಗದಲ್ಲಿರೋ ವಿದ್ಯೆ ಅಂಥೇಳಿ ಆ ಜ್ಯೋತಿಷ್ಯವನ್ನು ಬಳಸ್ಕೊಂಡು ಸಮಾಜವನ್ನು ಶೋಷಣೆ ಮಾಡ್ತಾರೆ. ಅದಕ್ಕೆ ಈ ಮೂರು ವಿಚಾರದಲ್ಲಿ ಜನರಿಗೆ ತಿಳುವಳಿಕೆ ಕೊಡಬೇಕು ಅಂಥೇಳಿ ಈ ಮೂರು ವಿಚಾರವನ್ನು ವಿಶೇಷವಾಗಿ ಅಧ್ಯಯನ ಮಾಡಿ ನಾನು ಎರಡು ಚಾನಲ್ಗಳಲ್ಲಿ ನಿಮಗೆ ತಿಳಿಸ್ತಾ ಇದ್ದೀನಿ. ಒಂದು ಸುಲಭ ಜ್ಯೋತಿಷ್ಯ YouTube channel, ಜ್ಯೋತಿಷ್ಯವನ್ನು ಸುಲಭವಾಗಿ ಜನರಿಗೆ ಅರ್ಥ ಮಾಡಿಸಿ ಸುಲಭ ಪರಿಹಾರಗಳನ್ನು ಕೊಡಲಿಕ್ಕೆ ಸುಲಭ ಜ್ಯೋತಿಷ್ಯ YouTube channel ಶುರು ಮಾಡಿದ್ದೀನಿ. ಈಗಾಗಲೇ ಅದು ತುಂಬ ಚೆನ್ನಾಗಿ ನಡೀತಾ ಇದೆ. ಈಗ ಎರಡನೇದು ವೈದ್ಯಕೀಯ ಜ್ಞಾನ ಮತ್ತು ಕಾನೂನು ವಿಚಾರಗಳನ್ನು ನಿಮಗೆ ತಿಳಿಸ್ಲಿಕ್ಕೆ, ಅದರ ಮುಖಾಂತರ ಯಾರಾದರೂ ತಪ್ಪು ಮಾಡ್ತಿದ್ರೆ ಅವರನ್ನು ಹೇಗೆ ಕಾನೂನಿನ ಕಟಕಟೆಯಲ್ಲಿ ನಿಲ್ಲಿಸಬೇಕು ಅನ್ನೋದನ್ನು ಸಾಮಾನ್ಯವಾದ ಜನಕ್ಕೆ ತಿಳಿಸ್ಲಿಕ್ಕೆ Eagle Eye News, ಹದ್ದಿನ ಕಣ್ಣು, ಗರುಡ ಪುರಾಣ. ಯಾರು ತಪ್ಪು ಮಾಡಿದ್ರೂ ಬಿಡೋದಿಲ್ಲ ದೇವರು. ಗರುಡ ಪುರಾಣದಲ್ಲಿ ಹೇಳಿದೆ, ಯಾರು ತಪ್ಪು ಮಾಡಿದ್ರು ದೇವರು ಬಿಡೋದಿಲ್ಲ. ಆದರೆ ಇಲ್ಲಿ ಈಗ ನಿಜ ಜೀವನದಲ್ಲಿ ಗರುಡ ಪುರಾಣ ಯಾವುದಪ್ಪ ಅಂದರೆ ಸಂವಿಧಾನ. ಸಂವಿಧಾನ ನಮ್ಮ ಭಾರತೀಯರಿಗೆ, ಪ್ರಜೆಗಳಿಗೆ ಅದ್ಭುತವಾದಂಥ ಅವಕಾಶಗಳನ್ನು ಕೊಟ್ಟಿದೆ. ಅದನ್ನು ನಾವು ಬಳಸ್ಕೋಬೇಕು. ಇಲ್ಲಿ ಪ್ರಜೆ ರಾಜ, ಪ್ರಜೆಯೇ ರಾಜ. ಆ ರಾಜನಿಗಿರುವ ಅಧಿಕಾರವೇನು ಅಂತ ತಿಳ್ಕೊಳ್ಬೇಕು ಅಂತಂದರೆ Eagle Eye ನ್ಯೂಸನ್ನು ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡಬೇಕು, ಪ್ರತಿಯೊಂದು ವೀಡಿಯೋಗಳನ್ನು ನೋಡಬೇಕು, ರೀಲ್ಸು ನೋಡಿ, YouTube ನೋಡಿ, ಹಾಡು ಕೇಳಿ, ನ್ಯೂಸು ನೋಡಿ. ಆದರೆ ನಿಮಗೆ ಜೀವನಕ್ಕೆ ಬೇಕಾದಂಥ ವಿದ್ಯೆ, ಜ್ಞಾನ Eagle Eye News ಕೊಡುತ್ತೆ. ನಿಮಗೆ ಆ ನ್ಯೂಸ್ ನೋಡ್ತಾ ನೋಡ್ತಾ ಪೊಲೀಸ್ ಸ್ಟೇಷನ್ಗೆ ಹೋಗಲಿ, ಸರ್ಕಾರಿ ಅಧಿಕಾರಕ್ಕೆ ಹೋಗಲಿ, ನ್ಯಾಯಾಲಯಕ್ಕೆ ಹೋಗಲಿ, ಇನ್ನು ಯಾವುದೇ ವಿಚಾರಕ್ಕೆ ಹೋಗಲಿ, ಯಾರೇ ಡಾಕ್ಟ್ರುಗಳು ನಿಮಗೆ ಮೋಸ ಮಾಡ್ತಾ ಇರಲಿ, ಅದನ್ನು ಹೇಗೆ ಪ್ರಶ್ನಿಸಬೇಕು, ಅದರಿಂದ ಏನು ನ್ಯಾಯ ತಗೋಬೇಕು, ಅವೆಲ್ಲ ಕೂಡ ಸುಲಭವಾಗಿ ತಿಳಿಸ್ತಾನೆ. ಹೆಣ್ಮಕ್ಳ ವಿಚಾರ, ಕಾರ್ಮಿಕರು, ರೈತರು ಹೆಣ್ಮಕ್ಳನ್ನು ಶೋಷಣೆ ಮಾಡ್ತಿರ್ತಾರೆ. ಆ ಹೆಣ್ಮಕ್ಳಿಗಿರೋ ಪವರ್ಫುಲ್ ಕಾನೂನು ಏನು, ಅದರಿಂದ ಏನು ರಕ್ಷಣೆ ಮಾಡಬೇಕು. ಸಪೋಸ್ ಈಗ ನಿಮಗೆ ತೊಂದರೆ ಮಾಡೋಕ್ಕೆ ಬಂದಾಗ ಕಾನೂನು ನೆರವಾಗಿ ತೊಗೋಬೇಕು. ಪೊಲೀಸರು ನಿಮ್ಗೆ ಸಹಕಾರ ಕೊಡ್ದಿದ್ದಾಗ ನಿಮ್ಗೆ ಆ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಬೇಕಾದ್ರೆ ಏನು ಮಾಡಬೇಕು, ಹೀಗೆ ಅನೇಕ ವಿಚಾರಗಳನ್ನು Eagle Eye News ಒಂದೇ ಮಾತ್ರ ಹೇಳುತ್ತೆ. ಯಾವ ಲಾಯರು ಹೇಳ್ಕೊಡೋದಿಲ್ಲ. ಲಾಯರ್ ಹೇಳ್ಕೊಡೋಕೆ ಹೋದರೆ ಹೊರಗೆ ಕ್ಲೈಂಟ್ಸ್ ಯಾರು ಸಿಗ್ತಾರೆ, ಅವ್ರಿಗೆ ಇದಾಗ್ಬಿಡುತ್ತೆ ಅಂತ. ಅದರಿಂದ Eagle Eye News ಶುರುವಾಗ್ತಾ ಇದೆ. ಪ್ರತಿಯೊಬ್ಬ ಕನ್ನಡಿಗ ಈ Eagle Eye Newsನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು. ಕನಿಷ್ಠ ವಾರಕ್ಕೆ 2 ವಿಡಿಯೋ ಹಾಕ್ತೀನಿ. ನಿಮಗೆ ಅನುಕೂಲವಾದಂಥ ವಿಡಿಯೋ ಬರೀ 4 ನಿಮಿಷದಲ್ಲಿ ನಿಮಗೆ ತಿಳಿಸ್ತೇನೆ. ಅದನ್ನು ಕರೆಕ್ಟಾಗಿ ಫಾಲೋ ಮಾಡ್ಕೊಂಡು ಹೋದರೆ ನಿಮ್ಗೆ ಎಲ್ಲಿಲ್ಲದ ಶಕ್ತಿ ಬಂದುಬಿಡುತ್ತೆ. ಯಾರೂ ನಿಮ್ಮನ್ನು ಮೋಸ ಮಾಡೋಕ್ಕಾಗೋದಿಲ್ಲ. ನಮಸ್ಕಾರ. ಇದೇ ramakrishnaGunjur. ಎರಡು ಮುಖ, ಒಂದು ಜ್ಯೋತಿಷ, ಇನ್ನೊಂದು ನಮ್ಮ ಜೀವನಕ್ಕೆ ಬೇಕಾದಂಥ ವಿಚಾರಗಳನ್ನು ತಿಳಿಸುವಂಥ ವಿಚಾರ. ಅದನ್ನು ಕನ್ಫ್ಯೂಸ್ ಮಾಡ್ಕೋಬೇಡಿ. ಇವನು ಬರೇ ನಾಮ ಇಟ್ಕೊಂಡು ಜ್ಯೋತಿಷ್ಯ ಹೇಳ್ತಾನೆ ಅಂದ್ಕೋಬೇಡಿ. ಕಾನೂನು ಗೊತ್ತಿರುತ್ತೆ. ಎಲ್ಲ ರೀತಿಯ ವಿಚಾರಗಳಲ್ಲಿ ತಿಳ್ಕೊಂಡು ನಿಮಗೆ ತಿಳಿಸ್ತೇನೆ. ಯಾಕಂತ ಹೇಳಿದ್ರೆ ಈ ಶೋಷಣದ ವಿರುದ್ಧ ನಾನು ಹೋರಾಟ ಮಾಡಿಕೊಂಡೇ ಬಂದಿದ್ದೀನಿ. ನನ್ನ ವಿದ್ಯಾರ್ಥಿ ಜೀವನದಿಂದ ಕೂಡ ಹೋರಾಟ ಮಾಡಿಕೊಂಡು ಈಗ ಎಲ್ಲಿ ಬೇಕಾದ್ರೂ ಬದುಕುವಲ್ಲಂಥ ಶಕ್ತಿ ಯಾಕಪ್ಪ ಬಂದಿದೆ ಅಂದರೆ ಈ ಥರ ಜ್ಞಾನವನ್ನು ತಿಳ್ಕೊಳ್ತಾ ಹೋದಾಗ. ನಮಸ್ಕಾರ. ramakrishnaGunjur Eagle Eye News ಜೊತೆ ಇಷ್ಟು ನಿಮ್ಮ ಜೊತೆ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ನಾವು ನೀವು ಸದೃಢರಾಗಿ ಶೋಷಣೆ ವಿರುದ್ಧ ಹೋರಾಡೋಣ. Knowledge is a power, knowledge is a power. Knowledge ಯಾರ ಹತ್ರ ಇರುತ್ತೋ ಅವ್ರನ್ನ ಶೋಷಣೆ ಮಾಡೋಕ್ಕಾಗೋದಿಲ್ಲ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.